ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ನಾನು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿಯಾಗ ಒಡನ ಬಯಲೊಳಗದೀವ. ಇದು ನೋಡ್ರಿ, ಜೋಗದಿಂದ ಕೇವಲ 8 ಕಿಲೋಮೀಟ್ರ್ ನೋಡ್ರಿ ಇಲ್ಲಿ. ಮತ್ತು ಕುಕ್ಕೆ ಒಳಗೆ ನಾವು ಯಾವ ಥರ ಪ್ರೊಸೀಜರ್ ಐತೆ ನೋಡ್ರಿ, ನಾಗದೋಷ ಯಾವ ಥರ ಮಾಡ್ಕೋತಾರಲ್ಲ ಅದರ ಅಲ್ಲಿ ಯಾವ ಥರ ಮಾಡ್ತಾರೆ, ಇಲ್ಲಿ ಭೀ ನಾಗದೋಷ ಪರಿಹಾರ ಐತೆ ನೋಡ್ರಿ. ಅಂತ ಇಲ್ಲಿ ಬರೋರು ಭೀ ಇಲ್ಲಿ ತುಂಬಾ ಬರ್ತಾರೆ. ನೀವು ಮನ್ಯಾಗ ಯೂಟ್ಯೂಬ್ ನೋಡೇ ಹರಕೆ ಕಟ್ಕೊಂಡ್ರೆ ಭೀ ನಿಮ್ಮ 100% ಸಕ್ಸಸ್ ಆಗ್ತೈತೆ ನೋಡ್ರಿ. ಇದು ನೀವು ಯಾವುದೋ ಇದನ್ನ ತಿಳ್ಕೊಬೇಡ್ರಿ. ನೀವು ಮನ್ಯಾಗ ಕೂತ ಯೂಟ್ಯೂಬ್ ನೋಡೇ ಇದನ್ನ ಬೇಡ್ಕೋರಿ. ಈ ಸನ್ನದಿಗೆ ಬರಂಗ ನೀವು ಅನ್ಕೊಳ್ರಿ, ನೀವು 100% ಈಡೇರ್ತೈತೆ ನೋಡ್ರಿ. ನಾನು ಯೂಟ್ಯೂಬ್ ನೋಡೇ ಅಲ್ಲಿ ಯಾರ್ದೋ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡು ಈ ಸನ್ನಿಧಿಗೆ ಬರ್ಬೇಕಂತ ಅನ್ಕೊಂಡಿದ್ದು ನೋಡ್ರಿ. ಮತ್ತೆಲ್ಲ ಕನಸಿಲ್ಲ ಮನಸ್ಸೆಲ್ಲ ಈ ಸನ್ನಿಧಿಗೆ ನಾವು ಬರೋದಾಯ್ತು ನೋಡ್ರಿ. ಈ ಧರ್ಮ ಕ್ಷೇತ್ರದಲ್ಲಿ ನಾಗದೋಷ ಪರಿಹಾರ ಆಗೋದು ಒಡನಬೈಲು ಅಮ್ಮನವರ ನಂಬಿದರೆ ಎಲ್ಲವೂ ಕ್ಷೇಮ ನೋಡ್ರಿ. ಮತ್ತು ತಾಯಿ ಹುತ್ತದ ರೂಪದಲ್ಲಿ ಇರುವ ತಾಯಿ ಭಕ್ತರ ಇಷ್ಟಾರ್ಥವನ್ನು ಪೂರೈಸುತ್ತಾಳೆ. ನಮ್ಮ ಸಮಸ್ಯೆ ಯಾವುದೇ ಥರ ಸಮಸ್ಯೆ ಪರಿಹಾರ ಆದರೆ ಬಳೆಯ ಕೊಡುವ ಸಂಪ್ರದಾಯ ಇಲ್ಲಿದೆ ನೋಡ್ರಿ. ನಾವು ಏನೋ ಹರಕೆ ಕಟ್ಕೊಂಡ್ರೆ ನಾವು ಬಳೆ ರೂಪದಾಗ ಅವ್ರಿಗೆ ಇಷ್ಟಾರ್ಥವನ್ನು ನಾವು ಹರಕೆ ತೀರಿಸ್ಬೋದು. ನಾವು ಬಳೆ ಕೊಡ್ತೀನಿ ಹರಕೆ ಮಾಡಿಕೊಂಡು ಬಳೆಯನ್ನು ನಾವು ತೀರಿಸ್ಬೇಕು ನೋಡ್ರಿ. ಆ ತಾಯಿಗೆ ಬರೀ ಬಳೆ ಅಂದ್ರೆ ತುಂಬಾ ಇಷ್ಟ. ಹೀಗೆ ಹರಕೆ ರೂಪದಲ್ಲಿ ಬಳೆಯನ್ನು ಕೊಡೋದು ಇಲ್ಲಿ ಸಂಪ್ರದಾಯವಾಗಿದೆ ನೋಡ್ರಿ. ಈ ತಾಯಿಗೆ ಬಳೆ ಹರಕೆ ಹೊತ್ತಾರ ಇಷ್ಟಾರ್ಥ ಈಡೇರೋದು ಮತ್ತು ಸುತ್ತಲೂ ಹಸಿರು ಬಳೆಗಳಿಂದ ಕಂಗೊಳಿಸುವ ಈ ತಾಯಿಯಾಗಿದ್ದಾರೆ ನೋಡ್ರಿ. ಮತ್ತು ಇಲ್ಲಿ ಬಂದವ್ರಿಗೆ ನಾಗದೋಷ, ಚರ್ಮ ರೋಗ ಮತ್ತು ಮಕ್ಕಳಾಗದಾರೆ ಮಕ್ಕಳಾಗೋದು, ಇದು ನಾನಾ ನಮೂನಿ ಸಮಸ್ಯೆಗಳು ಯಾವುದೇ ಇರಲಿ, ಇಲ್ಲಿ ಬಂದವ್ರಿಗೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವೆ ನೋಡ್ರಿ. ಆಲ್ಮೋಸ್ಟ್ ನಾವು ಮನ್ಯಾಗ ಕೂತ್ಕೊಂಡು ಯೂಟ್ಯೂಬ್ನಾಗ ಬೇಡ್ಕೊಂಡ್ರು ಭೀ ಎಷ್ಟೋ ಮಂದಿಗೆ ಇದು ಸಕ್ಸಸ್ ಆಗ್ಯಾವ. ಮತ್ತು ಅದ್ರಾಗ ನಾನು ಹೋಗ್ಬೇಕು ನೋಡ್ರಿ. ಈ ಮನ್ಯಾಗ ಕೂತ ಬೇಡ್ಕೊಂಡು ಎಷ್ಟೋ ಸಮಸ್ಯೆಗಳು ನನಗೆ ಪರಿಹಾರ ಆಗ್ಯಾವ. ಆಮೇಲೆ ನೋಡ್ರಿ, ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗದ ಸಿರಿಯ ಮಡಿಲಲ್ಲಿರುವ ಒಡನಬೈಲು ನೋಡ್ರಿ. ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇರೋದಾದ್ರೆ ರೀ, ಒಡನಬೈಲು ಅಂದ್ರೇ ಜಾಗೃತ ಕ್ಷೇತ್ರ. ಒಡನಬೈಲು ಪದ್ಮಾವತಿ ಮೂಲತಃ ಜೈನ ದೇಗುಲ. ಬಳೆ ಪದ್ಮಾವತಿಯ ಪಾರ್ಶ್ವನಾಥ ತೀರ್ಥಂಕರ, ಯಕ್ಷ, ಸರ್ಪ, ಜಪಮಾಲೆ, ಗಜಕಮಲ ಇತ್ಯಾದಿಗಳನ್ನು ತನ್ನ ಒಟ್ಟಿಗೆ ಹೊಂದಿರುವ ದೇವಿಯಾಗಿದ್ದಾಳೆ ನೋಡ್ರಿ.
ಸ್ವಾಹ.
ಹುತ್ತದ ರೂಪದ ತಾಯಿಗೆ ಬಳೆ ಹರಕೆ ಅಂದ್ರೆ
ಮಂಗಲಂ ಭಗವಾನ್
ಮೂಲತಃ ಹುತ್ತದ ರೂಪದಲ್ಲಿರುವ ತಾಯಿ ಭಕ್ತರ ಇಷ್ಟಾರ್ಥವನ್ನು ಪೂರೈಸುತ್ತಾಳೆ. ಸಮಸ್ಯೆ ಪರಿಹಾರ ಆದರೆ ಬಳೆ ಕೊಡುವ ಸಂಪ್ರದಾಯ ಇದೆ ನೋಡ್ರಿ. ಹೀಗೆ ಹರಕೆ ರೂಪದಲ್ಲಿ ಬಂದ ರಾಶಿ ರಾಶಿ ಬಳೆಗಳು ನಾವು ಈ ದೇವರ ಸನ್ನಿಧಿಯಲ್ಲಿ ನಾವು ನೋಡ್ಬೋದು ನೋಡ್ರಿ. ಆಮೇಲೆ ನೋಡ್ರಿ, ಮುಕ್ತಿನಾಗನಿಗೆ 108 ಪ್ರದಕ್ಷಿಣೆ ಹಾಕಿ. ಇನ್ನು ಇಲ್ಲಿ ಅತ್ಯಂತ ಎತ್ತರವಾದ 5 ತಲೆಯ ಮುಕ್ತಿನಾಗನಿದ್ದಾನೆ. ಇಲ್ಲಿಗೆ ಬಂದು ನಮ್ಮ ಮುಕ್ತಿನಾಗನಿಗೆ 108 ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದರೆ ದೋಷದಿಂದ ಮುಕ್ತಿ ಸಿಗುತ್ತದೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಪರಿಹಾರದಲ್ಲಿ ಭೂತರಾಜನಿದ್ದಾನೆ. ಆ ದೇವರ ಮಹಿಮೆ ಇದು ಧರ್ಮ ಕ್ಷೇತ್ರವಾಗಿದ್ದು ಪದ್ಮಾವತಿ ತಾಯಿಯ ಅಪ್ಪಣೆಯ ಮೇರೆಗೆ ಭೂತರಾಜ ಇಲ್ಲಿ ನೆಲೆಸಿದ್ದಾನೆ ನೋಡ್ರಿ.
ಇದು ಮೂಲ ಹೆಸರು ಕರೆಕ್ಟ್ ಹೇಳಿ. ಆರತಿ ಭಾರತಿ.
ಇಲ್ಲಿ ಯಾವುದೇ ಥರ ಅನ್ಯಾಯ ಮೋಸಕ್ಕೆ ಒಳಗಾದರೂ ಇಲ್ಲಿ ಬಂದ್ರೆ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅವರಿಗೆ ಚೌಡೇಶ್ವರಿ ಮಹಾಸತಿ ಸಂಪತನಾಗ ಕ್ಷೇತ್ರಪಾಲರ ದೇಗುಲ ಕೂಡ ಇಲ್ಲಿವೆ. ಎಲ್ಲ ಥರದಿಂದ ಈ ಅನ್ಯಾಯ ಆದವ್ರಿಗೆ ಇಲ್ಲಿಗೆ ಮೋಸಕ್ಕೆ ಒಳಗಾದವರು ಇಲ್ಲಿ ಬಂದು ಬೇಡ್ಕೊಂಡ್ರೆ ಇಲ್ಲಿ ಪರಿಹಾರ ಆಗ್ತೈತೆ ನೋಡ್ರಿ. ಹೊರಗಡೆ ಆವರಣದಲ್ಲಿ ಒಂದೇ ಕಲ್ಲಿನಲ್ಲಿ ನವಗ್ರಹ ಇರೋದು ಇಲ್ಲಿನ ವಿಶೇಷ. ಮತ್ತು ಇನ್ನೆರಡು ಲಕ್ಕಿ ಗಿಡಗಳು ಹಾಗೂ ನಾಗಬನ ಆವರಣದಲ್ಲಿವೆ. ಬಂದ ಭಕ್ತರಿಗೆ ಮೂರು ಹೊತ್ತು ಅನ್ನ ನೀರುವ ಕೊಟ್ಟು ಕಾಯುವ ಕ್ಷೇತ್ರವಿದು. ಆಮೇಲೆ ನೋಡ್ರಿ, ಇಲ್ಲಿ ನಾವು ಬೇಡ್ಕೊಂಡು ಮಾಡಿ ಬಂದೀವ. ಆಮೇಲೆ ನೋಡ್ರಿ, ಇಲ್ಲಿ ಮಕ್ಕಳಾಗಲ್ದವ್ರಿಗೆ ಮತ್ತು ವಿದ್ಯಾಭ್ಯಾಸದಲ್ಲಿ ಏನೋ ಥರ ಏನೋ ಸಮಸ್ಯೆ ಇದ್ರು ಭೀ ಇಲ್ಲಿ ಬೇಡ್ಕೊಂಡು ಹೋದವ್ರಿಗೆ ಎಲ್ಲ ಥರದ ಒಳ್ಳೇದಾಗೈತಿ. ಆಮೇಲೆ ನಾ ಇಲ್ಲಿ ಧರ್ಮಾಧಿಕಾರದಿಂದ ನಾವು ಆಶೀರ್ವಾದ ಪಡೆದೀವಿ ನೋಡ್ರಿ. ನಮ್ಗೆ ಭಾಳ ಭಾಳ ತುಂಬಾ ಇಷ್ಟವಾಯಿತು. ಆಮೇಲೆ ನೋಡ್ರಿ, ಎಲ್ಲರೂ ಬಂದು ಹೋಗ್ರಿ ಇಲ್ಲಿ, ತುಂಬಾ ಒಳ್ಳೆ.